ಶೋಭಿಸಿತು ರತ್ನಾಹಾರವು, ಶೋಭಿಸಿತು ರತ್ನಾಹಾರವು ಜಿನ ಶಿಶುವಿನ ಕೊರಳಲ್ಲಿ. ನಕ್ಷತ್ರ ಮಾಲಿಕೆಯ ತೆರದಿ ಕಂಗೊಳಿಸಿತು ಭುಜಕೀರ್ತಿ ಕಂಕಣ ಕೇಯೂರಗಳಿಂದ ಅಲಂಕೃತ ಸುಮ ಕೋಮಲ ಬಾಹುದ್ವಯಗಳು ಎಳೆಕಲ್ಪವೃಕ್ಷದ ಶಾಖೆಗಳಂದದಿ ಕಿರುಗೆಜ್ಜೆ ಪಂಕ್ತಿಯ ರತ್ನರಂಜಿತ ಕಟಿಸೂತ್ರವು ಕಲ್ಪವೃಕ್ಷದ ನೀಳ ಬಿಡಲಿ ನಂದದಿ ಆ ದೇವಗಣದ ಮನವನ್ನು ಸೂರೆಗೊಳ್ಳುತ್ತಲೀ ದರ್ಶಿಸಿದನು ದೇವೇಂದ್ರನು ಮೇಲೆದ್ದು ನವನಿಧಿಯಂತೆ ಜ್ವಾಲಾ ತೇಜದಂತೆ ಸೌಂದರ್ಯ ಸಿರಿಯಂತೆ ಪುಣ್ಯ ಸಮೂಹದಿಂದ ಕಂಗೊಳಿಪ ಆ ಜಿನಮೂರ್ತಿಯನು ತನ್ನ ಸಹಸ್ರಾಕ್ಷಗಳಿಂದಲೇ ಅಂತೆ ವೀಕ್ಷಿಸಿದರಾಸುರರು ಎವೆಯಿಕ್ಕದೆ ಮೇರು ಪರ್ವತದ ಚೂಡಾರತ್ನದಂತಿಹ ಗಗನಮಣಿಯಂತೆ ಮನಸೆಳೆವ ಸ್ವಾಮಿಯನು ತದೇಕ ಚಿತ್ತದಲ್ಲಿ. ನಮಿಸುತ ಮುಡಿಭಾಗಿ ಸ್ತುತಿಸಿದರ ಸುರೇಂದ್ರಾದಿ ದೇವತೆಗಳು ಶುದ್ಧಾಂತಕರಣದಲ್ಲಿ ಕರಮುಗಿದು ಭಕ್ತಿಯಲಿ. ಹೋ ಮಹಾವೀರ ಮಹಾದರ್ಶನ ಶ್ರೀ ಜನ್ಮ ಕಲ್ಯಾಣ ಸಂಪುಟ ಜನ್ಮ ಕಲ್ಯಾಣ ಮಹೋತ್ಸವ ಮುಗಿಯುತ್ತ ಬಂದಿದೆ. ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಹಾಕವಿಗಳು. ಅವರು ತಮ್ಮ ಸೋಪಾನ ಇದು ಇರಿಸಿದಳು ಚೂಡಾಮಣಿಯನು ತ್ರೈಲೋಕ್ಯ ಶಿರ ಶಿರೋಮಣಿಗೆ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಆ ಬಾಲ ಬಾಲ ಮಹಾವೀರನ ಜಿನೇನ್ ಜಿನಬಾಲಕನ ಆ ಒಂದು ವೈಭವವನ್ನು ಇಲ್ಲಿ ವರ್ಣಿಸ್ತಾ ಇದ್ದಾರಂತೆ. ಆ ಶಚೀದೇವಿ ಆ ಬಾಲಕ ಮಹಾವೀರನಿಗೆ ಆ ದಿವ್ಯಾಂಬರವನ್ನು ತೊಡಿಸ್ತಾ ಇದ್ದಾಳೆ. ಆಯ್ತಾ, ಅವನ ಕರ್ಣಕುಂಡಲಗಳು, ಅವನ ವಸ್ತ್ರಗಳು ಎಲ್ಲವನ್ನು ಕೂಡ ಹಾಕ್ತಾ ಇದ್ದಾಳಂತೆ. ಆಮೇಲೆ ಅವಳು ರತ್ನಾಹಾರವನ್ನ ಆ ಜಿನಶಿಶುವಿನ ಕೊರಳಿನಲ್ಲಿ ಹಾಕಿದಾಗ ಏನು ಇಡೀ ಆಗಸದ ನಕ್ಷತ್ರ ಮಾಲಿಕೆಯನ್ನೇ ಅವ ಆ ಜಿನಬಾಲಕನ ಕೊರಳಿಗೆ ಹಾಕಿದರನೋ ಎಂಬ ಭಾಸವಾಗ್ತಾ ಇದೆಯಂತೆ. ಭುಜಕೀರ್ತಿ, ಎರಡು ಭುಜಗಳಿಗೆ ಭುಜಕೀರ್ತಿ, ಮತ್ತೆ ಮುಂದೆ ಕಂಕಣ, ಕೇಯೂರಗಳಿಂದ ಅಲಂಕೃತ ಆ ಸುಮುಖ ಸುಕೋಮ ಸುಮಕೋಮಲ ಬಾಹುದ್ವಯಗಳು ಆ ಎರಡು ಚಿಕ್ಕ ಕೈಗಳಿಗೆ ಹಾಕಿದ್ದಾಳಂತೆ ಬಾಹುದ್ವಯಗಳು. ಎಳೆ ಕಲ್ಪವೃಕ್ಷದ ಎಳೆಯಾಗಿ ಕಲ್ಪ ಶಾಖೆಗಳಿಂದ ಆ ಕಿರುಗೆಜ್ಜೆ, ಆ ರತ್ನ ರತ್ನರಂಜಿತ ಕಟಿಸೂತ್ರ, ಆ ಕಟಿಸೂತ್ರವನ್ನು ಹಾಕಿದ್ದಾಳಂತೆ ಕಿರುಗೆಜ್ಜೆ ಕಾಲ್ಗೆ ಮತ್ತೆ ಆ ಸೊಂಟಕ್ಕಿರೋದು ಕಟಿಸೂತ್ರ. ಆ ಕಲ್ಪವೃಕ್ಷದಲ್ಲಿ ನೀಲ ಬಿಳಿಲು ಯಾವ ರೀತಿ ಇರುತ್ತೋ ಆ ರೀತಿ ದೇವಗಣದ ಮನವನ್ನು ಆ ಜಿನಬಾಲಕನ ಸೌಂದರ್ಯ ಸೂರೆಗೊಳ್ತಾ ಇದೆಯಂತೆ. ಈ ಹಿನ್ನೆಲೆಯಲ್ಲಿ ಮಗು ಜಿನಬಾಲಕನ ಅಲಂಕಾರವಾದ ಮೇಲೆ ದೇವೇಂದ್ರ ದರ್ಶಿಸ್ತಾನಂತೆ, ಮೇಲೆದ್ದನವನಿಧಿಯಂತೆ. ಅಭಾ, ಎಂತಹ ಸೌಂದರ್ಯ ಅದು, ಜ್ವಾಲಾತೇಜದಂತೆ. ಜ್ವಾಲಾತೇಜವನ್ನು ನೋಡ್ಲಿಕ್ಕಾಗೋದಿಲ್ಲ. ಹಾಗೆ ಇಲ್ಲಿ ಜಿನಬಾಲಕನ ಸೌಂದರ್ಯವನ್ನ ಸೌಂದರ್ಯ ಕಣ್ಣು ಕುಗ್ತಾ ಇದೆಯಂತೆ. ಆ ಸೌಂದರ್ಯ ಸಿರಿ ಆ ಆ ಜಿನಮೂರ್ತಿಯನ್ನ ತನ್ನ ಸಹಸ್ರ ಕಣ್ಣುಗಳಿಂದ ಆ ಸುರರೆಲ್ಲರೂ ವೀಕ್ಷಣೆ ಮಾಡ್ತಾರಂತೆ. ಮೇರು ಪರ್ವತದ ಚೂಡಾರತ್ನದಂತೆ ಇರ್ತಕ್ಕಂಥ ಗಗನಮಣಿ ಅಂದ್ರೆ ಸೂರ್ಯ, ಆ ಗಗನಮಣಿ ಯಾವ ರೀತಿ ಮನಸೆಳೆಯುತ್ತೋ ಹಾಗೆ ಸ್ವಾಮಿಯನ್ನು ಕೂಡ ತದೇಕ ಚಿತ್ತದಲ್ಲಿ ದೇವೇಂದ್ರ ಸುರಾದಿ ದೇವತೆಗಳೆಲ್ಲರೂ ಕೂಡ ನೋಡ್ತಾ ಇದ್ದಾರಂತೆ. ಎಂತಹ ಮನೋಜ್ಞತೆ ಇಲ್ಲಿದೆ ಎನ್ನುವುದನ್ನು ನಾವಿಲ್ಲಿ ತಿಳಿದುಕೊಳ್ಳಬೇಕು. ನಮಸ್ಕಾರ.